ಹಾಯ್ ಸ್ನೇಹಿತರೆ, welcome to our channel Mithun Raj Adugemane. ಇವತ್ತಿನ ವಿಡಿಯೋದಲ್ಲಿ ಸ್ಪೆಷಲ್ ಆಗಿ ನಾನು ಶಂಕರಪಾಳಿ ಮಾಡಿ ತೋರಿಸ್ತಾ ಇದ್ದೀನಿ. ಒಂದೊಂದು ಕಡೆ ಒಂದೊಂದು ಹೆಸರಿಂದ ಕರೀತಾರೆ. ಕೆಲವೊಬ್ರ ಕಡೆ ಶಂಕರ ಪೋಳಿ ಅಂತ ಕರೀತಾರೆ, ಶಂಕರಪಾಳಿ, ಶಂಕರಪಾಲಿ ಅಂತ ಹೆಂಗಾದ್ರೂ ಕರೆದ್ರೂ ರುಚಿ ಮಾತ್ರ ಒಂದೇ ಆಗಿರುತ್ತೆ. ಸಖತ್ತಾಗಿ ಕುರುಮ್ ಕುರುಮ್ ಅನ್ಕೊಂತ ಹೊರಗಡೆ ನಾವು ಬೇಕರಿನಲ್ಲಿ ತಗೊಂಡ್ರೆ ಯಾವ ಥರ ಬಾಯಲ್ಲಿ ಇಟ್ಟರೆ ಕರಗುತ್ತೆ ನೋಡಿ, ಸೇಮ್ ಟು ಸೇಮ್ ಅದೇ ಟೆಕ್ಸ್ಚರು ಅದೇ ರೀತಿನೇ ಇರುತ್ತೆ. ನಾನು ಗ್ಯಾರಂಟಿ ಕೊಡ್ತೀನಿ, ನಾನು ಹೇಳ್ಕೊಟ್ಟಂಗ ಶಂಕರಪೋಳಿ ಮಾಡಿದ್ರೆ ನೀವು ಕೂಡ ಬೇಕರಿಗೆ ಮಾರುವಷ್ಟು ಪರ್ಫೆಕ್ಟ್ ಆಗಿರುವಂಥ ಶಂಕರಪೋಳಿನ ಮಾಡ್ಬೋದು. ಮೊದಲನೇದಾಗಿ ಒಂದು ಬೌಲ್ಗೆ 2 ಕಪ್ಪಿನಷ್ಟು ಮೈದಾ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಯಾವುದಾದ್ರೂ ಒಂದು ಕಪ್ಪಿನ ಅಳತೆಯಲ್ಲಿ 2 ಕಪ್ಪಿನಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ಳಿ. ನೀವು ಸ್ವಲ್ಪ ಆರೋಗ್ಯಕರವಾಗಿ ಮಾಡಬೇಕಂದ್ರೆ 1 ಕಪ್ ಮೈದಾ ಹಿಟ್ಟು, 1 ಕಪ್ ಗೋಧಿ ಹಿಟ್ಟು ಕೂಡ ಮಾಡ್ಕೋಬೋದು. ಒಂದು ಚಿಟಿಕೆ ಅಂದರೆ ಚಿಟಿಕೆಯಷ್ಟು ಉಪ್ಪು ಹಾಕ್ತಿದ್ದೀನಿ. ನೆಕ್ಸ್ಟ್ ಅದೇ ಕಪ್ಪಿನ ಅಳತೆಯಲ್ಲಿ 3/4 ಕಪ್ಪಿನಷ್ಟು ನಾನು ಸಕ್ಕರೆ ಪುಡಿನ ಹಾಕ್ತಾ ಇದ್ದೀನಿ. ಮೆಜರ್ಮೆಂಟ್ ಕರೆಕ್ಟಾಗಿರುತ್ತೆ. 3/4 ಕಪ್ಪು ಮಾತ್ರ ಹಾಕ್ಕೊಳ್ಳಿ. ಇನ್ನೂ ಸ್ವೀಟ್ ಬೇಕು ಅಂದರೆ ಒಂದು ಕಪ್ಪಿನವರೆಗೂ ಹಾಕ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟ್ ಇಲ್ಲಿ ಒಂದು 1/4 ಸ್ಪೂನಷ್ಟು ನಾನು ಏಲಕ್ಕಿ ಪುಡಿನ ಹಾಕ್ತಿದ್ದೀನಿ. ನೆಕ್ಸ್ಟ್ ಅದೇ ಕಪ್ಪಿನ ಅಳತೆಯಲ್ಲಿ 1/4 ಕಪ್ಪಿನಷ್ಟು ತುಪ್ಪನ, ಬಿಸಿ ಮಾಡಿರುವಂಥ ತುಪ್ಪನ ಹಾಕ್ತಿದ್ದೀನಿ. ತುಪ್ಪ ಆರ್ ಡಾಲ್ಡಾ ಇವೆರಡರಲ್ಲಿ ಯಾವುದಾದ್ರೂ ಒಂದು ಯೂಸ್ ಮಾಡಬೇಕು, ಎಣ್ಣೆನ ಯೂಸ್ ಮಾಡಬಾರ್ದು, ಮತ್ತೆ ಮತ್ತೆ ಹೇಳ್ತಿದ್ದೀನಿ. ತುಪ್ಪನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ತಾ ಹೋಗ್ತೀನಿ. ಕಲಿಸ್ದಂಗೆಲ್ಲ ಕಲಿಸ್ದಂಗೆಲ್ಲ ಟೆಕ್ಸ್ಚರ್ ಯಾವ ಥರ ಚೇಂಜ್ ಆಗುತ್ತೆ ನೋಡಿ. ಒಂದ್ಸರಿ ಕಲಸಿ ನೆಕ್ಸ್ಟ್ ಆದಮೇಲೆ ಇನ್ನೊಂದ್ಸರಿ ಕೂಡ ತುಪ್ಪ ಹಾಕಿ ಕಲಸಿದ ಮೇಲೆ ಈ ಥರ ಬರುತ್ತೆ ನೋಡಿ ಟೆಕ್ಸ್ಚರ್. ಇದೇ ಥರನೇ ಇರಬೇಕು. ಕೈಯಿಂದ ಉಂಡೆ ಕಟ್ಟಿದರೆ ಹಂಗೆ ಉಂಡೆ ಆಗಬೇಕು, ಆ ಥರ ಆಗಬೇಕು. ಇದು ಆದರೆ ಪರ್ಫೆಕ್ಟ್ ಆಗಿರುವಂಥ ಕನ್ಸಿಸ್ಟೆನ್ಸಿ ಅಂತ ಅರ್ಥ. ಒಂದು ವೇಳೆ ಆಗಿಲ್ಲ ಅಂದರೆ ಇನ್ನು ಸ್ವಲ್ಪ ತುಪ್ಪ ಆ್ಯಡ್ ಮಾಡಿಕೊಂಡು ನೀಟಾಗಿ ಕಲಸಿ ಕೈಯಿಂದ ಉಂಡೆ ಕಟ್ಟಿದರೆ ಉಂಡೆ ಥರ ಆಗಬೇಕು. ಎಲ್ಲವನ್ನೂ ನೀಟಾಗಿ ಕಲಿಸ್ಕೊಂಡಿದ ಮೇಲೆ ನಾನಿಲ್ಲಿ ಹಾಲನ್ನು ಯೂಸ್ ಮಾಡ್ತಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಲನ್ನು ಯೂಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಹಾಲು ಹಾಕಿ ಚಪಾತಿ ಹಿಟ್ಟಿರುತ್ತಲ್ಲ ಅದಕ್ಕಿಂತ ಸ್ವಲ್ಪ ಗಟ್ಟಿ ಅದಕ್ಕೇ ಕಲಿಸ್ಕೋಬೇಕಾಗುತ್ತೆ. ನೀರನ್ನು ಯೂಸ್ ಮಾಡೋದಿಲ್ಲ ನಾನಿಲ್ಲಿ, ಕೇವಲ ಹಾಲಿನಲ್ಲಿ ಮಾತ್ರ ಮಾಡ್ತಾ ಇದ್ದೀನಿ. ನನಗಿಲ್ಲಿ ಒಂದು 1/4 ಕಪ್ಪಿನಷ್ಟು ಹಾಲು ಸರಿಯೋಗಿದೆ. ಬಿಸಿ ಮಾಡಿ ತಣ್ಣಗಾಗಿರುವಂಥ ಹಾಲನ್ನು ಮಾತ್ರ ಯೂಸ್ ಮಾಡಬೇಕು, ಮತ್ತೆ ಮತ್ತೆ ಹೇಳ್ತಿದ್ದೀನಿ. ಗೋಧಿ ಹಿಟ್ಟು ಕೂಡ ರೂಮ್ ಟೆಂಪ್ರೇಚರ್ನಲ್ಲೇ ಇರಬೇಕು. ಫ್ರಿಜ್ಜಲ್ಲಿ ಇಡ್ತಾರೆ ಕೆಲವೊಬ್ರು, ಹಾಳಾಗಬಾರ್ದು ಅಂತ ಮೈದಾ ಹಿಟ್ಟು ಗೋಧಿ ಹಿಟ್ಟನ್ನು ಡೈರೆಕ್ಟಾಗಿ ಫ್ರಿಜ್ಜಿಂದ ತೆಗೆದ್ಬಿಟ್ಟು ಹಾಗೆ ಶಂಕರಪೋಳಿ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ತಾದ್ಮೇಲೆ ಮೈದಾ ಹಿಟ್ಟು ತಣ್ಣಗಾದ್ಮೇಲೆ ರೂಮ್ ಟೆಂಪ್ರೇಚರ್ಗೆ ಬಂದಮೇಲೆ ನಂತರ ಯೂಸ್ ಮಾಡ್ಕೊಳ್ಳಿ. ಎಲ್ಲನೂ ನೀಟಾಗಿ ಕಲಿಸ್ಕೊಂಡಿದ್ದೀನಿ. ನೋಡಿದ್ರ ಶಂಕರಪೋಳಿ ಹಿಟ್ಟು ರೆಡಿಯಾಗಿದೆ. ಇದು ಒಂದು 10ರಿಂದ 15 ನಿಮಿಷ ನೆನೀಲಿ. ಎಷ್ಟು ಚೆನ್ನಾಗಿ ನೆನೆಯುತ್ತೆ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿದ್ರೆ ನೆಂದಿದೆ, ಎಷ್ಟು ಸಾಫ್ಟ್ ಆಗಿದೆ. ಗಟ್ಟಿಯಾಗಿ ಕಲಿಸ್ಕೋಬೇಕು, ಮತ್ತೆ ಮತ್ತೆ ಹೇಳ್ತಿದ್ದೀನಿ, ನೀರಾಗಿ ಕಲಿಸ್ಕೋಬಾರ್ದು, ಸಾಫ್ಟಾಗಿ ಕಲಿಸ್ಕೋಬಾರ್ದು. ಸ್ವಲ್ಪ ಪ್ರೆಷರ್ ಕೊಟ್ಟು ನಾದ್ಕೊಳ್ಳಿ. ನಾವು ಎಷ್ಟು ಚೆನ್ನಾಗಿ ನಾದ್ಕೊಂತೀವೋ ಅಷ್ಟು ಚೆನ್ನಾಗಿ ಒಳಗೆ ಲೇಯರ್ ಥರ ಫಾರ್ಮ್ ಆಗುತ್ತೆ. ಅದಕ್ಕೋಸ್ಕರ ಒಂದು 2ರಿಂದ 3 ನಿಮಿಷದ ಕಾಲ ಇದನ್ನು ನೀಟಾಗಿ ನಾದ್ಕೊಂಡು ನಂತರ ಇದನ್ನು ಲತ್ತುಣಿಕೆಯಿಂದ ನಾವು ಲತ್ತಿಸ್ಕೊತ ಹೋಗಬೇಕು. ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಇದು ಏಲಕ್ಕಿ ಪುಡಿದು ಮತ್ತು ಏನೋ ಹುಳ ಮತ್ತು ಏನೋ ಕಸ ಅಂತ ಅನ್ಕೋಬೇಡಿ, ಇದಕ್ಕೂ ಕಾಮೆಂಟ್ ಹಾಕ್ತಾರೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ನಾನು ಯಾವುದೇ ಎಣ್ಣೆ ಪುಡಿ ಇನ್ನೇನು ಯೂಸ್ ಮಾಡೋದಿಲ್ಲ.
ಯಾಕಂದರೆ ಸಕ್ಕರೆ ಪುಡಿ ಹಾಕಿರ್ತೀವಿ ಮತ್ತು ತುಪ್ಪ ಹಾಕಿರ್ತೀವಿ, ಅದೇ ಸಾಕು, ಅದಕ್ಕಿಂತ ಜಾಸ್ತಿ ಏನು ಬೇಡ. ಲತ್ತಣಿಕೆ ಕೂಡ ಏನು ಹಚ್ಕೋಬೇಡಿ, ಡೈರೆಕ್ಟಾಗಿ ನಾವು ಲತ್ತಣಿಕೆ ಸಹಾಯದಿಂದ ಲಟ್ಟಿಸ್ಕೊತ ಹೋಗ್ತೀನಿ. ನೆನಪಿಲ್ಲಿ ತೀರಾ ದಪ್ಪಾಗಿ ಮಾಡ್ಕೋಬೇಡಿ, ತೀರಾ ತೆಳುವಾಗೂ ಮಾಡ್ಕೋಬೇಡಿ. ವಿಡಿಯೋದಲ್ಲಿ ಯಾವ ಥರ ತೋರಿಸ್ತೀನೋ ಅದೇ ಥರನೇ ಮಾಡ್ಕೊಳ್ಳಿ. ಕೆಲವೊಬ್ರು ಏನು ಮಾಡ್ತಾರೆ, ಫುಲ್ಲು ದಪ್ಪಾಗಿ ಮಾಡ್ಕೊಂಡ್ಬಿಡ್ತಾರೆ, ಅಷ್ಟು ಬೇಡ. ಅರ್ಧ ಇಂಚಷ್ಟು ಮಾಡ್ಕೊಂಡ್ರೆ ಸಾಕು, ದಪ್ಪ ಕರೆಕ್ಟಾಗಿ ಇರಲಿ, ಅರ್ಧ ಇಂಚು ಸಾಕು, ಅದಕ್ಕಿಂತ ಜಾಸ್ತಿ ಬೇಡವೇ ಬೇಡ. ಎಲ್ಲವೂ ಲಟ್ಟಿಸ್ಕೊಂಡಿದ ಮೇಲೆ ಎಡ್ಜಸ್ಸಲ್ಲಿ ಇರುತ್ತಲ್ಲ ಹಿಟ್ಟನ್ನು ಚಾಕು ಅಥವಾ ಪಿಜ್ಜಾ ಕಟರ್ ಸಹಾಯದಿಂದ ಕಟ್ ಮಾಡಿಕೊಂಡು ಅದನ್ನು ತೆಗ್ದ್ಬಿಟ್ಟು ನಂತರ ನಾನಿಲ್ಲಿ ಸ್ಕ್ವಯರ್ ಶೇಪಲ್ಲಿ ಒಂದೊಂದಾಗಿ ಕಟ್ ಮಾಡ್ಕೊತಾ ಹೋಗ್ತೀನಿ. ಕೆಲವೊಬ್ಬರು ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ತಾರೆ, ಬಟ್ ಆದಷ್ಟು ಶಂಕರಪೋಳಿ ಸ್ಕ್ವಯರ್ ಶೇಪಲ್ಲಿ ಬಾಕ್ಸ್ ಟೈಪಲ್ಲಿ ಇದ್ರೇ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸ್ಕ್ವಯರ್ ಶೇಪಲ್ಲೇ ಕಟ್ ಮಾಡ್ಕೊತಾ ಇದ್ದೀನಿ. ಬಾಕ್ಸ್ ಬಾಕ್ಸ್ ಥರ ನೋಡ್ತಿದ್ದೀರಾ, ಎಷ್ಟು ಒಳಗಡೆ ಲೇಯರ್ ಥರ ಕಾಣಿಸ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ಇದು ಪರ್ಫೆಕ್ಟ್ ಆಗಿರುವಂಥ ಶಂಕರಪೋಳಿ ಹಿಟ್ಟು ಅಂತ ಹೇಳ್ಬೋದು. ನಂತರ ನಾನಿಲ್ಲಿ ಎಣ್ಣೆನ ಮೀಡಿಯಂ ಬಿಸಿ ಮಾಡ್ಕೊಂಡಿದ್ದೀನಿ, ಫುಲ್ಲು ಬಿಸಿ ಮಾಡ್ಕೊಂಡಿಲ್ಲ, ಜಸ್ಟ್ ಸ್ವಲ್ಪ ಮಾತ್ರ ಬಿಸಿ ಮಾಡಿಕೊಂಡು ಸ್ವಲ್ಪ ಹಾಕಿ ನೋಡಿದ್ರೆ ಈ ಥರ ಬಬಲ್ಸ್ ಬಬಲ್ಸ್ ಬರಬೇಕು. ಯಾಕೆ ಅಂದರೆ ಶಂಕರಪೋಳಿ ಹಾಕಬೇಕಾದ್ರೆ ತೀರಾ ಜಾಸ್ತಿ ಬಿಸಿ ಮಾಡಿದ ಎಣ್ಣೆಯಲ್ಲಿ ಹಾಕಿದ್ರೆ ಬೇಗ ಕಲರ್ ಬಂದ್ಬಿಡುತ್ತೆ, ಒಳಗಡೆ ಬೇಯೋದಿಲ್ಲ. ಅದಕ್ಕೋಸ್ಕರ ಲೋ ಫ್ಲೇಮಲ್ಲಿ 5 ನಿಮಿಷ ಇದನ್ನ ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಸ್ಪೂನ್ ಸಹಾಯದಿಂದ ಮೆಲ್ಲಕ್ಕೆ ತಿರುಗಿಸ್ತಾ ಇದ್ದೀನಿ, ಯಾಕಂದ್ರೆ ಸ್ವಲ್ಪ ಸಾಫ್ಟ್ ಆಗಿರುತ್ತೆ, ಮುರಿಯೋ ಚಾನ್ಸಸ್ ಇರುತ್ತೆ ಆ್ಯಂಡ್ ಶೇಪ್ ಕೂಡ ಕೆಟ್ಟೋಗುತ್ತೆ. ಅದಕ್ಕೋಸ್ಕರ ಸ್ಪೂನಿನ ಸಹಾಯದಿಂದ ಮೇಲೆ ಕೆಳಗಡೆ ಮಾಡಿಕೊಂಡು ಮಾಡ್ಕೊಳ್ಳಿ. 5 ನಿಮಿಷ ಆದಮೇಲೆ ಗ್ಯಾಸನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ತುಂಬಾ ಸಿಂಪಲ್ ಆಗಿರುವಂಥ ಶಂಕರಪೋಳಿ ರೆಡಿನೇ ಆಗೋಗುತ್ತೆ. ನಮಗೆ ಹೆಂಗೆ ಗೊತ್ತಾಗುತ್ತೆ ಅಂದರೆ ಸೈಜ್ ಕೂಡ ಡಬಲ್ ಆಗುತ್ತೆ. ಈ ಥರ ಗೋಲ್ಡನ್ ಕಲರ್ ಬಂದರೆ ಸಾಕು. ಇವಾಗ ತೆಗೆದು ಬಿಡ್ತೀನಿ. ಸ್ವಲ್ಪ ಸಾಫ್ಟ್ ಇರ್ತವೆ, ಅದಕ್ಕೆ ನಿಧಾನವಾಗಿ ತಗೊಳ್ಳಿ, ಇಲ್ಲಾಂದರೆ ಮುರಿಯೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇವಾಗ ಒಂದು ಬೌಲಲ್ಲಿ ಹಾಕ್ಕೊತೀನಿ. ನೀವು ಬೇಕಿದ್ರೆ ಪೇಪರ್ ಹಾಕ್ಕೋಬೋದು ಕೆಳಗಡೆ, ಇಲ್ಲಾಂದರೆ ಟಿಶ್ಯೂ ಪೇಪರ್ ಕೂಡ ಹಾಕ್ಕೋಬೋದು. ಬಟ್ ಏನಪ್ಪ ಅಂದರೆ ಮಾಡಿದ ಕೂಡಲೇ ತಿನ್ನೋಕ್ಕೆ ಹೋಗಬೇಡಿ, ಸಾಫ್ಟ್ ಆಗಿರುತ್ತೆ, ಸ್ವಲ್ಪ ಹೊತ್ತು ಆರಬೇಕು. ಆರಿದ ಮೇಲೆ ಪರ್ಫೆಕ್ಟ್ ಆಗಿರುವಂಥ ಶಂಕರಪೋಳಿ ರೆಡಿ ಆಗಿರುತ್ತೆ. ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಕಂಪ್ಲೀಟಾಗಿ ಆರಬೇಕು, ಸ್ವಲ್ಪ ಕೂಡ ಬಿಸಿ ಇರಬಾರ್ದು. ನೆಕ್ಸ್ಟ್ ಒಂದು ಬ್ಯಾಚ್ ಆದಮೇಲೆ ಇನ್ನೊಂದು ಬ್ಯಾಚ್ ಕೂಡ ಹಾಗೆ ಹಾಕ್ತಿದ್ದೀನಿ. ಇನ್ನೊಂದು ಬ್ಯಾಚ್ ಹಾಕಬೇಕಾದ್ರೆ ನೀವೇನು ಮಾಡಬೇಕು, ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಟು 1-2 ನಿಮಿಷ ಬಿಟ್ಟು ನಂತರ ಹಾಕ್ಕೊಳ್ಳಿ. ಅವಾಗ ಎಣ್ಣೆ ಸ್ವಲ್ಪ ತಣ್ಣಗಾಗಿರುತ್ತೆ. ನಂತರ ಸೆಕೆಂಡ್ ಬ್ಯಾಚಲ್ಲಿ ಶಂಕರಪೋಳಿನ ಹಾಕಿ ಲೋ ಫ್ಲೇಮಲ್ಲೇ 5 ನಿಮಿಷ ಇದನ್ನು ಶಂಕರಪೋಳಿನ ಫ್ರೈ ಮಾಡಿಕೊಂಡು ಆಮೇಲೆ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡ್ರೆ ತುಂಬಾ ಸಿಂಪಲ್ ಆಗಿರುವಂಥ ಶಂಕರಪೋಳಿ ರೆಡಿನೇ ಆಗೋಗುತ್ತೆ. ಎಷ್ಟು ಸಿಂಪಲ್ ಅಲ್ವಾ? ಕೆಲವೊಂದು ಟಿಪ್ಸ್ನ ಮಾತ್ರ ಫಾಲೋ ಮಾಡೋದನ್ನು ಮರಿಬೇಡಿ. ವಿಡಿಯೋದಲ್ಲಿ ನಾನು ಯಾವ ಥರ ತೋರಿಸ್ತಾ ಇದ್ದೀನೋ, ಯಾವ ಥರ ಹೇಳ್ತಾ ಇದ್ದೀನೋ ಅದೇ ಥರನೇ ಫಾಲೋ ಮಾಡಿ. 100% ಶ್ಯೂರ್ ನಾನು ಗ್ಯಾರಂಟಿ ಕೊಡ್ತೀನಿ, ಅಷ್ಟು ಪರ್ಫೆಕ್ಟ್ ಆಗಿರುವಂಥ ಬಾಯಲ್ಲಿಟ್ಟರೆ ಕರಗುವಂಥ ಶಂಕರಪೋಳಿನ ಮಾಡ್ಬೋದು. ಓಕೆನಾ? ಈ ಸಿಂಪಲ್ ರೆಸಿಪಿ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.